ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಆರೋಪಿಗಳಾಗಿದ್ದಂತಹ ದರ್ಶನ್ ಸೇರಿದಂತೆ ಇತರರು ಸದ್ಯ ಜಾಮೀನನ್ನು ಹಲವರು ಪಡ್ಕೊಂಡಿದ್ದಾರೆ. ಈ ನಡುವೆ ದರ್ಶನ್ ಕೂಡ ಜಾಮೀನನ್ನು ಪಡೆದುಕೊಂಡಿದ್ದಾರೆ. ದರ್ಶನ್ ಪ್ರತಿ ಹೆಜ್ಜೆ ಮೇಲೂ ಕೂಡ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ಸ್ವಲ್ಪ ಎಡವಟ್ಟು ಮಾಡಿಕೊಂಡ್ರು ಕೂಡ ದಾಸನ ಜಾಮೀನಿಗೆ ಕೊಕ್ಕೆ ಫಿಕ್ಸ್. ಕಾರಣ ಷರತ್ತುಬದ್ಧ ಜಾಮೀನಿದು. ಅನುಮತಿಯನ್ನು ಪಡೆದು ಮೈಸೂರಿನಲ್ಲಿ ಏನು ಮಾಡ್ತಾರೆ, ಅವರ ದಿನಚರಿ ಏನು, ಯಾರನ್ನೆಲ್ಲ ಮೀಟ್ ಮಾಡ್ತಾರೆ, ಯಾವ ರೀತಿ ಮಾತಾಡ್ತಾರೆ, ಈ ಕೇಸ್ನ ಮೇಲೆ ಪ್ರಭಾವ ಬೀರುವಂತಹ ಕೆಲಸವನ್ನೇನಾದರೂ ಮಾಡ್ತಾರೆ, ಹೀಗೆ ಪ್ರತಿಯೊಂದು ಚಲನವಲನವನ್ನು ಪೊಲೀಸ್ನವರು ಗಮನಿಸೇ ಗಮನಿಸ್ತಾರೆ. ಹಾಗಾಗಿ ಪ್ರತಿ ಹೆಜ್ಜೆ ಹೆಜ್ಜೆ ಮೇಲೂ ಕೂಡ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ಸ್ವಲ್ಪ ಎಡವಟ್ಟು ಮಾಡಿಕೊಂಡ್ರು ಕೂಡ ದರ್ಶನ್ ಜಾಮೀನಿಗೆ ಕೊಕ್ಕೆ ಫಿಕ್ಸ್. ಅನುಮತಿ ಪಡೆದು ಮೈಸೂರಿನಲ್ಲಿ ಏನು ಮಾಡ್ತಾರೆ, ದಿನಚರಿ ಏನು, ಯಾರನ್ನೆಲ್ಲ ದರ್ಶನ್ ಮೀಟ್ ಮಾಡ್ತಾರೆ, ಯಾರೆಲ್ಲ ಮೀಟ್ ಮಾಡೋಕೆ ಅಂತ ಬರ್ತಾರೆ, ಎಲ್ಲದರ ಮೇಲೆ ಹದ್ದಿನ ಕಣ್ಣಿಟ್ಟಿದ್ದಾರೆ ಬೆಂಗಳೂರು ಪೊಲೀಸರು. ಯಾಕಂದರೆ ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಮೊದಲಿಗೆ ವೈದ್ಯಕೀಯ ಜಾಮೀನನ್ನು ಪಡೆದುಕೊಂಡಂತಹ ನಟ ದರ್ಶನ್ ಆಮೇಲೆ ರೆಗ್ಯುಲರ್ ಬೇಲನ್ನು ಪಡೆದುಕೊಳ್ತಾರೆ. ಓಕೆ, ರೆಗ್ಯುಲರ್ ಬೇಲನ್ನು ಪಡ್ಕೊಂಡಿದ್ದಾರೆ. ಪಡೆದ ಸಂದರ್ಭದಲ್ಲಿ ದರ್ಶನ್ ಏನು ಮಾಡ್ತಾರೆ, ಇದು ಬಹಳ ಮುಖ್ಯ. ಸೊ ಈ ನಿಟ್ಟಿನಲ್ಲಿ ಹದ್ದಿನ ಕಣ್ಣಿಟ್ಟಿರುವಂಥ ಪೊಲೀಸ್ನವರು ಮುಂದಿನ ವಾರದಲ್ಲಿ ಸುಪ್ರೀಂಗೆ ಈ ಜಾಮೀನು ರದ್ದು ಕೋರಿ ಮೇಲ್ಮನವಿಯನ್ನು ಸಲ್ಲಿಸುವಂತಹ ಸಾಧ್ಯತೆ ಕೂಡ ಇದೆ. ಸದ್ಯ ಸುಪ್ರೀಂ ಕೋರ್ಟ್ಗೆ ಜಾಮೀನು ರದ್ದು ಕೋರಿ ಅರ್ಜಿ ಸಲ್ಲಿಸುವ ಹಿನ್ನೆಲೆಯಲ್ಲಿ ಗೃಹ ಇಲಾಖೆಗೆ ಅನುಮತಿ ಕೋರಿ ಪತ್ರವನ್ನು ಬರೆದಿದ್ದಾರೆ. ನೋಡಿ, ಎಲ್ಲಿ ಯಾವುದೇ ಕೇಸ್ ಹಳ್ಳ ಹಿಡಿಯುತ್ತೆ ಅಂದರೆ ಇಲ್ಲೇನೆ. ಈಗ ಪೊಲೀಸ್ನವ್ರು ಸುಪ್ರೀಂಗೆ ಹೋಗಬೇಕು ಅಂತ ಹೇಳಿದ್ರೆ ಗೃಹ ಇಲಾಖೆಯ ಪರ್ಮಿಷನ್ ಬೇಕಾಗತ್ತೆ, ಅನುಮತಿ ಬೇಕಾಗತ್ತೆ. ಅಲ್ಲಿಂದ ಅನುಮತಿ ಬಂದರೆ ತಾನೇ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸೋದಕ್ಕಾಗುವುದು. ಆದರೆ ಇಲ್ಲಿ ಗೃಹ ಇಲಾಖೆಗೆ ಈಗಾಗಲೇ ತನಿಖಾಧಿಕಾರಿಗಳು ಪತ್ರ ಬರೆದಿರೋದ್ರಿಂದಾಗಿ ಅನುಮತಿ ಕೊಡ್ತಾರೆ ಅಲ್ವಾ, ಕೊಡೋದಾದ್ರೆ ಯಾವಾಗ ಕೊಡ್ತಾರೆ, ಇದೆಲ್ಲ ಕೂಡ ಬಹಳ ಮುಖ್ಯ. ಈಗಾಗಲೇ ಚಾರ್ಜ್ ಶೀಟನ್ನು ತರ್ಜುಮೆ ಮುಗ್ದಿದ್ದು ಅನುಮತಿಗಾಗಿ ಪೊಲೀಸ್ನವರು ಕಾಯ್ತಾ ಇದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.